ಡ್ರೋನ್ ಪ್ರತಾಪ್ನ ಓಡಿಸೋಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟರು, ಆದರೆ ಸಾಧ್ಯ ಆಗ್ತಿಲ್ಲ ಅನ್ನುವಂಥ ಬೇಸರ ಒಂದು ಮೂಲೆಯಲ್ಲಿ ವಿನಯ್ ಅವರಿಗೆ ಇದೆ. ಆದರೆ ಅದನ್ನು ತೋರ್ಪಡಿಸುತ್ತಿಲ್ಲ. ಪ್ರತಾಪ್ ಅಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಜೊತೆಗೆ ಆತ ಕನ್ನಿಂಗ್, ಆತ ಸರಿ ಇಲ್ಲ, ಆತ ನೆಗೆಟಿವ್ ಪರ್ಸನ್, ಏನನ್ನೋ ಒಂದು ರೀಸನ್ ಅನ್ನು ಕೂಡ ಕೊಡ್ತಾರೆ. ಅಂದರೆ ವೋಟ್ ಮಾಡುವಂಥ ಟೈಮ್ನಲ್ಲಾಗಿರ್ಬೋದು, ಅವನನ್ನು ಮನೆಯಿಂದ ಆಚೆ ಕಳಿಸುವಂಥ ಟೈಮ್ನಲ್ಲಿ ಆ ರೀತಿ ಒಂದು ವೋಟಿಂಗ್ ಎಲ್ಲವೂ ಕೂಡ ನಡೆಯುತ್ತೆ. ಒಟ್ಟಿನಲ್ಲಿ ಈ ವಾರ ಪ್ರತಾಪ್ ಸೇವ್ ಆಗಿಬಿಟ್ರಲ್ಲ, ಭಾಳಷ್ಟು ರೀತಿಯಲ್ಲಿ ಬೇಸರ ಇವ್ರಿಗೆ ವಿನಯ್ಗೆ ಕಾಡ್ತಿದೆ. ಒಂದು ರೀತಿಯಲ್ಲಿ ಹೊಟ್ಟೆ ಕಿಚ್ಚು ಕೂಡ ಕಾಡುತ್ತಿದೆ. ಯಾಕೆಂದ್ರೆ ಅವರೀಗ ನಾಮಿನೇಷನ್ ಅಂದರೆ ಡೇಂಜರ್ ಝೋನ್ನಲ್ಲಿದ್ದಾರೆ. ಸೊ ಯಾವ ಟೈಮ್ನಲ್ಲಿ ಏನು ಬೇಕಾದರೂ ಆಗ್ಬೋದು. ಈ ವಾರ ಏನಾಗುತ್ತೋ ಗೊತ್ತಿಲ್ಲ. ಕಿಚ್ಚನ ಪಂಚಾಯತಿ ಯಾರು ಹೋಗ್ತಾರೆ ಅಂತ ಕೂಡ ಭಾಳಷ್ಟು ರೀತಿಯಲ್ಲಿ ಕುತೂಹಲ ಜಾಸ್ತಿ ಆಗಿದೆ. ಇವತ್ತು ಮತ್ತು ನಾಳೆ ಸುದೀಪ್ ಸರ್ ಬರ್ತಾರೋ ಇಲ್ವೋ ಕಾದು ನೋಡಬೇಕಿದೆ. ಯಾಕೆಂದರೆ ಮೊನ್ನೆ ಕಳೆದ ವಾರ ಕ್ರಿಕೆಟ್ ಇದ್ದಂತ ಕಾರಣ ಅವ್ರು ಬರಲು ಸಾಧ್ಯವಾಗಲಿಲ್ಲ. ಈ ವಾರ ಬರ್ತಾನ ನೋಡ್ ನೋಡೋಣ ಮುಂದೆ ಏನಾಗುತ್ತೆ ಅಂತ. ನಿಮ್ಮ ಒಂದು ಸಪೋರ್ಟ್ ಪ್ರತಾಪ್ಗೆ ಇದೆಯಾ ಅಥವಾ ವಿನಯ್ ಅವರಿಗೆ ಇದೆಯಾ ಕಮೆಂಟ್ ಮಾಡಿ ತಿಳಿಸಿ. ಒಟ್ಟಿನಲ್ಲಿ ಇನ್ನೇನು ಫಿನಾಲೆ ಹತ್ತಿರಕ್ಕೆ ಬರ್ತಿದೆ, ಬಹಳಷ್ಟು ಕುತೂಹಲವಾಗಿದೆ ಯಾರು ಫಿನಾಲೆಗೆ ಬರ್ತಾರೆ ಅಂತ ನೋಡಬೇಕು ಏನಾಗುತ್ತೆ ಅಂತ. ನಿಮ್ಮ ಒಂದು ಸಪೋರ್ಟ್ ಮೂಲಕ ಜಾಸ್ತಿ ಓಟ್ಸ್ಗಳು ಸಿಕ್ಕರೆ ಪ್ರತಾಪ್ ಅವರು ಫಿನಾಲೆಗೆ ಖಂಡಿತವಾಗಿಯೂ ಕೂಡ ಬರ್ತಾರೆ. ಒಟ್ಟಿನಲ್ಲಿ ಹನ್ನೆರಡು ವಾರ ಸೇಫ್ ಆಗಿದ್ದಾರೆ. ನಮ್ರತ ಅವರು ನಾಮಿನೇಷನ್ ಇಂದ ಬಚಾವ್ ಮಾಡ್ತಾರೆ. ಸೊ ಹೀಗಾಗಿ ಅವರು ಸೇಫ್ ಆಗಿದ್ದಾರೆ. ಕಾದು ನೋಡೋಣ ಮುಂದೆ ಏನಾಗ್ಬೋದು ಅಂತ.